ಜಿ ಶ್ರೀನಿವಾಸ್ ಗುರುಸ್ವಾಮಿ ಅಂತ, ಅದೇ ಬಸವನಗುಡಿಲಿ ರಾಜ್ಕುಮಾರ್ ಗುರುಸ್ವಾಮಿ ಅಂತ ಪ್ರಖ್ಯಾತಿ ಆಗಿದ್ದೀನಿ. ನಲವತ್ತೆರಡು ವರ್ಷದಿಂದ ಈ ನಮ್ಮಪ್ಪನ ಶಬರಿಮಲೆ ಯಾತ್ರೆ ಮಾಡ್ಕೊಂಬರ್ತಾಯಿದ್ದೀನಿ. ಕನ್ನಡದಲ್ಲಿ ಪ್ರಥಮವಾಗಿ ನಾನೇ ಅಯ್ಯಪ್ಪ ಸ್ವಾಮಿಯ ಭಜನೆ ಪ್ರಾರಂಭ ಮಾಡಿದ್ದು. ಅಣ್ಣವರು ಇದ್ದಾಗ ಮತ್ತು ವಜ್ರಮುನಿಯವ್ರ ಮನೆಯಲ್ಲಿ ನಾನು ಚಿಕ್ಕ ಹುಡುಗನಿಂದ ಮಾಲೆ ಹಾಕ್ತಾಯಿರೋದು. ಕನ್ನಡದಲ್ಲಿ ಅವಾಗೆಲ್ಲ ತಮಿಳು, ತೆಲುಗಲ್ಲಿ ಬೇರೆ ಭಾಷೆಗಳಲ್ಲಿ ಭಜನೆ ಮಾಡ್ತಿದ್ದರು. ನಾವು ಕನ್ನಡದಲ್ಲಿ ಪ್ರಥಮವಾಗಿ ಅಣ್ಣವ್ರ ಹಾಡು ಕೇಳಿ ಕೇಳಿ ಅದನ್ನು ಭಜನೆ ಮಾಡೋದ್ರಿಂದ ನನ್ನ ಹೆಸರೇ ರಾಜ್ಕುಮಾರ್ ಸ್ವಾಮಿ ಅಂತ ಬಸವನಗುಡಿ ಸೌತ್ ಬೆಂಗಳೂರಿಗೆ ಅವನ ಆಶೀರ್ವಾದದಿಂದ ಜನಪ್ರಿಯ ಆಗಿದ್ದೀವಿ. ಮತ್ತು ನಲವತ್ತೆರಡು ವರ್ಷದಿಂದ ಯಾತ್ರೆ ಮಾಡಿಕೊಂಡು ಲಕ್ಷಾಂತರ ಜನನ ಯಾತ್ರೆ ಕರ್ಕೊಂಡು ಹೋಗ್ತಾಯಿದ್ದೀವಿ. ಮತ್ತು ಈ ದೇವಸ್ಥಾನ ಕಟ್ಟಿ ಹದಿನೇಳು ವರ್ಷ ಆಯಿತು. ಇದು ಶಬರಿಮಲೆ ತಂತ್ರಿಗಳು ಶ್ರೀ ಶ್ರೀ ಪರಮಪೂಜ್ಯ ರಾಜೀವರ ತಂತ್ರಿಗಳು ಅವರೇ ಬಂದು ಏಳು ದಿನ ಇದ್ದು ಪ್ರತಿಷ್ಠೆ ಮಾಡಿದ್ದಾರೆ. ವಿಗ್ರಹಗಳೆಲ್ಲ ಅಲ್ಲಿಂದಲೇ ಪ್ರತಿಷ್ಠೆ ಮಾಡಿ ಈ ಧ್ವಜಸ್ತಂಭಗಳು ಎಲ್ಲ ಪಂದಳದಿಂದಲೇ ಬಂದು ಇದೆಲ್ಲ ಪ್ರತಿಷ್ಠೆ ಆಗಿರೋ ಪುಣ್ಯಕ್ಷೇತ್ರ ಇದು. ಮತ್ತು ಇಲ್ಲಿ ಈ ಅಂಬಾಭವಾನಿ ದೇವಸ್ಥಾನ ಭಾಳ ಪುರಾತನ ಕಾಲದ್ದು, ಅರವತ್ತು ವರ್ಷದ ಇತಿಹಾಸ ಇದೆ. ಅವರು ಶ್ಯಾಮಚಂದ್ರ ಗಾಯಕ್ವಾಡ್ ಅಂದ್ಬಿಟ್ಟು ಅವರು ನಮ್ಮ ಭಾಳ ಆತ್ಮೀಯ ಸ್ನೇಹಿತರು. ಅವ್ರ ಮನೆಯಲ್ಲಿ ಮೂವತ್ತು ವರ್ಷದಿಂದ ನಾನು ಭಜನೆ ಮಾಡ್ಕೊಂಬರೋದ್ರಿಂದ ಅವರು ನಮಗೊಂದು ಸ್ಥಳಾವಕಾಶ ಮತ್ತು ದೇವಸ್ಥಾನ ಕಟ್ಟಿ ಸೇವೆ ಮಾಡೋ ಭಾಗ್ಯ ನಮಗೆ ಕರುಣಿಸಿದರು. ಆದ್ದರಿಂದ ಸತತವಾಗಿ ಇಲ್ಲಿ ಹದಿನೇಳು ವರ್ಷ ಪ್ರತಿಷ್ಠೆಯಾಗಿ ಹದಿನೇಳನೇ ವರ್ಷದ ಮಂಡಲ ಪೂಜೆ ಮಹೋತ್ಸವದ ಅಂಗವಾಗಿ ಈ ಕಾರ್ಯಕ್ರಮ ಇವತ್ತು ಒಂದೇ ದಿನ ಇಪ್ಪತ್ನಾಲ್ಕು ನಿನ್ನೆಲ್ಲ ಪೂಜೆ ಕೈಕರ್ಯ ಸ್ಟಾರ್ಟ್ ಆಗುತ್ತೆ. ಇಪ್ಪತ್ತೈದನೇ ತಾರೀಕು ಮಂಡಲ ಪೂಜೆ, ಅಂದರೆ ನವಂಬರ್ ಹದಿನಾರರಿಂದ ಡಿಸೆಂಬರ್ ಇಪ್ಪತ್ತೈದಕ್ಕೆ ಇಪ್ಪತ್ತಾರಕ್ಕೆ ಒಂದು ಮಂಡಲ ಮುಗಿಯುತ್ತೆ. ಅಂದರೆ ನಲವತ್ತೊಂದು ದಿನ ವ್ರತ ಮುಗೀತೈತೆ. ಆವಾಗ ಮಂಡಲ ಪೂಜೆ ಅಂತ ಶಬರಿಮಲೆ ಆಗುತ್ತೆ ಇಪ್ಪತ್ತೈದು ಇಪ್ಪತ್ತಾರು. ಎಲ್ಲೆಲ್ಲಿ ದೇವಸ್ಥಾನಗಳಿರ್ತವೋ ಆ ಮಂಡಲ ಪೂಜೆ ವ್ರತ ಆದಮೇಲೆ ಅವನ ಹೆಸರಲ್ಲಿ ಆ ಪೂಜೆ ಕೈಕರ್ಯ ಹೋಮ ಆದಮೇಲೆ ಅವನ ಹೆಸರಲ್ಲಿ ಅನ್ನ ಸಂತರ್ಪಣೆ ಆಗಬೇಕು. ಸುಮಾರು ಸರಿಸುಮಾರು ನಾವು ಇರುಮುಡಿ ಒಂದು ಎರಡು ಎರಡು ಸಾವಿರದ ಮೂರು ಸಾವಿರ ಜನಕ್ಕೆ ಇರುಮುಡಿ ಕಟ್ತೀವಿ. ಇಲ್ಲಿಂದ ಯಾತ್ರೆ ಹೊರಡ್ತಾರೆ. ನಾವು ಒಂದು ಎರಡು ಬಸ್ ಜನ ಇಲ್ಲಿಂದ ಹೋಗ್ತೀವಿ. ನಾವು ಹೇಳಿ ಕೈಗೆ ಒಂದು ನೂರಾರು ಸಂಸಾರ, ನೂರಾರು ಕುಟುಂಬ. ನನ್ನ ಆತ್ಮೀಯ ನನ್ನ ಶಿಷ್ಯಂದಿರೇ ಒಂದು ಮೂವತ್ತು ಜನ ಇದ್ದಾರೆ. ಮತ್ತು ನೂರಾರು ಕುಟುಂಬದವರು ಎಲ್ಲರೂ ಇದು ಇದಕ್ಕೆ ಸಹಕರಿಸ್ತಾರೆ. ayyappa ಅಂದರೆ ಧರ್ಮಶಾಸ್ತ್ರ, ತತ್ವಮಸಿ. ಎಲ್ಲಿ ಭಕ್ತಿಯಿಂದ ಅವನಿಗೆ ಜಾತಿ ಮತ ಭೇದ ಭಾವ ಬಡವ ಬಲ್ಲಿದ ಮೇಲು ಕೀಳು ಏನೂ ಇಲ್ಲ. ಕಲಿಯುಗದಲ್ಲಿ ನೀವು ತಕ್ಷಣ ಕರೆದ ತಕ್ಷಣ ಮನಸ್ಪೂರ್ವಕವಾಗಿ ನಿಸ್ವಾರ್ಥದಿಂದ ಕರೆದ್ರೆ ಅಲ್ಲಿ ಓಡೋಡಿ ಬಂದು ನಿಮ್ಮನ್ನು ಅನುಗ್ರಹಿಸ್ತಾನೆ. ಇದು ನಮ್ಮ ಸ್ವಂತ ಅನುಭವದ ಮಾತು. ಆ ಥರ ಎಲ್ಲರ ಅಣ್ಣವರಿಂದ ಹಿಡಿದು ಶಿವರಾಮಣ್ಣಂದ ಹಿಡಿದು ಅಮಿತಾಬ್ ಬಚ್ಚನಿಂದ ಹಿಡಿದು ರಜನಿಕಾಂತ್ ಅವ್ರ ಅವ್ರ ಅನುಭವನೂ ಆಗಿ ಆಗಿದೆ. ಆ ಥರ ಎಲ್ಲ ಕಲಿಯುಗದಲ್ಲಿ ಕರೆದ ತಕ್ಷಣ ಓಡೋಡಿ ಬರುವಂಥ ಏಕೈಕ ಧರ್ಮಶಾಸ್ತ್ರ ayyappa. ಅವನು ಅವನಿಗೆ ಬಡವ ಬಲ್ಲಿದ ಮೇಲು ಕೀಳು ಮನುಷ್ಯರೆಲ್ಲ ಒಂದೇ ಅಂತ ಅವನ್ನ ಎಲ್ಲಿ ಪೂಜಿಸ್ತೀವಿ ಅವನು ಓಡಿ ಬರ್ತಾನೆ. ಅದಕ್ಕೆ ಅವನ ಮಹಿಮೆ ಕಲಿಯುಗದಲ್ಲಿ ಹೆಚ್ಚೆಚ್ಚು ಆಗ್ತಾ ಇರೋದು. ayyappa swamy ಭಕ್ತರಲ್ಲಿ ನಾನು ಒಂದೇ ಒಂದು ಕರೆ ಕೊಡೋದು, ಫಸ್ಟು ಸಾಧು ಸಂತರಾಗಿ ಹೋಗಬೇಕು ಯಾತ್ರೆಗೆ. ಮಾಲೆ ಹಾಕ್ಕೊಂಡು ಒಬ್ಬ ಸಾಧು ಸಂತ ಆಗಿರ್ತಾನೆ, ಒಬ್ಬ ಬ್ರಹ್ಮಚಾರಿ ಆಗಿರ್ತಾನೆ, ಆ ರೀತಿ ಹೋಗಬೇಕು. ನಿಮ್ಗೆ ಎಷ್ಟೇ ಕೋಟಿ ಇರಲಿ, ಎಷ್ಟೇ ಅಧಿಕಾರಗಳಿರಲಿ, ಅದೆಲ್ಲ ಬದಿಗೊತ್ತು ಎಲ್ಲ ಒಂದಿನ ನಶ್ವರ ಆಗುತ್ತೆ. ಒಬ್ಬ ಸಾಧು ಸಂತನಾಗಿ ಏನಕ್ಕೆ ಹದಿನೆಂಟು ಮೆಟ್ಲು ಹತ್ತೋದು ಅಂದರೆ ಅಲ್ಲಿ ಬ್ರಹ್ಮ ನಿತ್ಯ ಬ್ರಹ್ಮಚಾರಿಯಾಗಿ ತಪಸ್ಸು ಮಾಡ್ತಾಯಿದ್ರು ಆ ಜಾಗದಲ್ಲಿ. ಆ ಜಾಗಕ್ಕೆ ಶಬರಿಮಲೆ ಹದಿನೆಂಟು ಮೆಟ್ಲು ಹೋಗೋದಕ್ಕೆ ಒಬ್ಬ ಸಾಧು ಸಂತನಾಗಿ ಹೋಗಿ ಪಂಚೇಂದ್ರಿಯಗಳನ್ನು ಒಂದು ಕಂಟ್ರೋಲ್ ಇಟ್ಕೊಂಡು ಹೋಗಿ ಅವನ ಸ ಮನುಷ್ಯರೆಲ್ಲ ಒಂದೇ ಅಂತ ಸಾಧು ಸಂತನಾಗಿ ಅಲ್ಲಿ ಹೋದರೆ ನಿಮಗೆ ನಿಮಗೆ ಬಂದ ಮೇಲೆ ಸಕಲ ಸಿದ್ಧಿಗಳು ಕಳಿಸ್ತಾನೆ. ಇಲ್ಲ ಈ ಮಾಮೂಲಿ ಥರ ಮಾಲೆ ಹಾಕೊಂಡು ಮಾಮೂಲಿ ಥರ ಹೋಗಿ ಬಂದರೆ ಏನೋ ಒಂದು ಟ್ರಿಪ್ ಹೋದಂಗೆ ಬಂದಂಗೆ ಆಗುತ್ತೆ. ಬಂದಾದಮೇಲೆ ನಿಮಗೆ ಸಕಲ ಸಿದ್ಧಿ ಗಳಿಸ್ಬೇಕು ಅಂದರೆ ಒಬ್ಬ ಸಾಧು ಸಂತನಾಗಿ ಅಹಂ ಬಿಟ್ಟು ಹೋಗಿ ಬಂದರೆ ನಿಮಗೆ ಸಕಲ ಸಿದ್ಧಿಗಳು ಈಡೇರಿಸ್ತಾನೆ. ಇದು ನಮ್ಮ ಸ್ವಂತ ಅನುಭವ. ನಾವು ಒಂದು ಸಣ್ಣ ಮಟ್ಟದಲ್ಲಿ ಇದ್ದರು, ಒಂದು ಬಾಡಿಗೆ ಮನೆಯಲ್ಲಿ ಇದ್ದು ಇಟ್ಕೊಂಡು ಈ ದೇವಸ್ಥಾನನ ಪ್ರ ಅವನ ಮಾರ್ಗದರ್ಶನ ಮಾಡ್ಕೊಂಡು ಹೋಗಿದ್ದು. ಇವತ್ತು ನನ್ನ ಮಕ್ಕಳೆಲ್ಲ ಅಮೇರಿಕಾದಲ್ಲಿದ್ದಾರೆ ಅಂದರೆ ಅವನ ಮಹಿಮೆ. ಕಾಯ ವಾಚ ಮನಸ್ಸ ಈ ಉಸಿರೇ ಅವನಿಗೋಸ್ಕರ ಈ ಜೀವ ಇಟ್ಕೊಂಡಿದ್ದೀವಿ. ನಾವೊಂದು ಸಣ್ಣ ಮನೇಲಿ ಪ್ರಾರಂಭ ಮಾಡಿದ್ರೆ ಅಯ್ಯಪ್ಪನ ಪೂಜೆ ಬಾಡಿಗೆ ಮನೆಯಲ್ಲಿ. ಇವತ್ತು ನನ್ನ ಮಕ್ಕ ದೊಡ್ಡ ಮಗ ಅಮೇರಿಕದಲ್ಲಿದ್ದಾರೆ, ಸೊಸೆ ಮಾಡ್ಕೊಂಡಿದ್ದಾರೆ, ನನ್ನ ಚಿಕ್ಕ ಮಗ ದೊಡ್ಡ ಇದು ಬುದ್ಧಿಲಿದ್ದಾರೆ, ಆಮೇಲೆ ಸಾವಿರಾರು ಜನ ಅಭಿಮಾನಿಗಳಿದ್ದಾರೆ, ಒಳ್ಳೆ ಸಂ ಸಂಸ್ಕಾರದಲ್ಲಿ ಬೆಳೀತಾ ಇದ್ದಾರೆ. ಈ ಜನ್ಮಕ್ಕೆ ಸಾಕು, ಅವ್ನು ನಮ್ದವ್ರಿಗೆಲ್ಲ ನನಗಿನ್ನ ಹೆಚ್ಚು ಚೆನ್ನಾಗಾಗತ್ತೆ.